ಫಿಲಮ್ ಹೇಗಿತ್ತು? ನಿಮ್ಗೆ ಏನು ಇಷ್ಟ ಆಯಿತು?
ಫಿಲಮ್ ಚೆನ್ನಾಗಿತ್ತು ಬ್ರೋ.
ಹಾಂ.
ಸ್ಟಾರ್ಟಿಂಗ್ ನೋಡಿದಾಗ ಏ ಮೂವಿ ರೀತಿ ಇತ್ತು.
ಹಾಂ.
ಸೆಕೆಂಡ್ ಹಾಫ್ ಇನ್ನೂ ಚೆನ್ನಾಗಿತ್ತು ಬ್ರೋ. ಲವ್ ಮಾಡೋ ಪ್ರತಿ ಹುಡುಗನ ಬಂದು ನೋಡಿ ಅಂತ ಹೇಳ್ತೀನಿ ಬ್ರೋ, ಚೆನ್ನಾಗೈತೆ.
Thank you, thank you. ನಿಮಗೆ ಫಿಲಮ್ ಇಷ್ಟ ಆಯಿತಾ? ಓಕೆ. ನಿನಗೇನು ಅನ್ನಿಸ್ತಪ್ಪ?
ಮೇನಾಗಿ ಲವ್ ಪ್ರೀತಿ ಹುಡುಗರು ಎಲ್ಲರೂ ಒಂದಾದ್ರು ಅಂತ ಖುಷಿ ಪಡ್ತೀನಿ.
ಓಕೆ. ಹಾಂ ಸರ್, ಬಾನಲ್ಲೇ ಮದುವೆಗೆ ಸಿನಿಮಾ ನೋಡಿದ್ದೀರಾ? ನಿಮ್ಮ ಅನಿಸಿಕೆ ಹೇಳ್ಕೊತೀರಾ ಹೇಗಿದೆ ಅಂತ?
ಸರ್, ಒಂದು ಹುಡುಗ ಲವ್ ಮಾಡಿ ಅವಳು ಬಿಟ್ಟು ಅಂದ್ಮೇಲೆ ಅವ್ನು ಯಾವ ರೀತಿ ಮಾಡಬೇಕು ಅನ್ನೋದು, ಅವನು ಬೇರೆ ಕಡೆ ಕೆಲಸ ಸೇರ್ಕೊಂಡು ಯಾವ ರೀತಿ ಬದುಕಬೇಕು ಅನ್ನೋದು, ಅಲ್ಲಿ ಏನಾಯಿತು ಅನ್ನೋದು, ಮುಂದೆ ಏನಾಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿದೆಯಲ್ಲ. ಅಲ್ಲೊಂದು ಅದೇ ಹುಡುಗಿ ಬಿಟ್ಟು ಹೋದ ಹುಡುಗಿ ಮತ್ತೆ ಸಿಕ್ಕಿ ಅವಳಿಗೆ ಒಂದು ಮಗುವಾಗಿ ಅವ್ನು ಸಂಸಾರ ಮಾಡ್ತಲ್ಲ, ಅದೇ ಒಳ್ಳೆ ಲೈಫ್ ಸರ್. ಸೂಪರ್
ಸಿನಿಮಾದಲ್ಲಿ ನಿಮ್ಗೆ ಏನು ಇಷ್ಟ ಆಯಿತು?
ಸರ್. ನಂಗೆ ಫುಲ್ ಫಿಲಿಮ್ ಇಷ್ಟ ಆಯಿತು ಸರ್. ಆ ಹುಡುಗಿ, ಅವ್ರು ಹೀರೋಯಿನ್ ಹೀರೋ ಇವರು ಮತ್ತೆ ಅವರು ಬೇರೆ ಆದಾಗ ಮತ್ತೆ ಒಂದಾದಾಗ ತುಂಬ ಲೈಕ್ ಆಯ್ತು ಸರ್ ನನಗೆ.
ಹಾಂ. Okay, thank you.
ಜಾತಿ ಜಾತಿ ವಿವಾದಗಳಲ್ಲಿ ಬೇರೆ ಪಡಿಸಿ ಮತ್ತೆ ಒಂದಾಗಿ ಅವರೇ ಅಪ್ಪ ಅಮ್ಮ ಎಲ್ಲ ಒಪ್ಪಿ ಇಷ್ಟಪಡ್ತಲ್ಲ, ಅದು ತುಂಬ ಲೈಕ್ ಆಯ್ತು sir.
ಹ್ಞೂ. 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 Okay, thank you sir.
ತುಂಬ ಬಾನಲ್ಲೇ ಮದುವೆಗೆ ತುಂಬ ಟೈಟ್ಲು ಚೆನ್ನಾಗಿ, ಆ ಕತೆಗೆ ತಕ್ಕಾಗಿ ಆ ಟೈಟ್ಲು ತುಂಬ ಇಟ್ಟಿದೆ, ತುಂಬ ಚೆನ್ನಾಗಿ ಇಟ್ಟಿದ್ದೀರ.
ನಿಮಗೆ ಏನು ಅನ್ನಿಸ್ತು? ಹಾಂ. ಹಾಂ. ಓಕೆ.
ಯಾಕಪ್ಪ ಅಂದರೆ ಇವತ್ತು ಜಾತಿ ಜಾತಿ ಬಗ್ಗೆ, ಇವತ್ತು ಹೆಣ್ಣು ಜಾತಿ ಗಂಡು ಜಾತಿ ಬೇರೆ ಅಲ್ಲ, ಇವತ್ತು ಎರಡು ಒಂದೇ ಜಾತಿ.
ಹ್ಞೂ.
ನೋಡಿ ಹೆಂಗೆ ಅಂತ ಅಂದರೆ ಬೇರೆ ಜಾತಿನ ಹುಡಿಕೊಂಡು ಹೋಗೋಕ್ಕೆ ಆಗೋದಿಲ್ಲ.
ಹಾಂ.
ಇವತ್ತು ಬೇರೆ ಬೇರೆ ಜಾತಿನೇ ಇವತ್ತು ಮದುವೆ ಆಯ್ತಾ ಇರೋದು ಹೆಣ್ಣು ಗಂಡು. ಅದೇ ಹುಡುಗಿನ ಬಿಟ್ಟು ಹೋದಾಗ ಮತ್ತೆ ಅದೇ ಊರಿಗೆ ಹುಡಿಕೊಂಡು ಬಂದಾಗ ನೋಡಿ ಅದೇ ಹುಡುಗಿ ಸಿಕ್ಕೈತೆ ಅನ್ನೋದು ತುಂಬ ಅದ್ಭುತವಾಗೈತೆ. ಆ ಬಾನಲ್ಲೇ ಮದುವೆಗೆ ಒಳ್ಳೆ ಟೈಟ್ಲು ಕೊಟ್ಟಿದ್ದಾರೆ, ಒಳ್ಳೆ ಕತೆ ಅದ್ಭುತವಾಗಿದೆ. ಇದು ತುಂಬ ಕರ್ನಾಟಕಾದ್ಯಂತ ಎಲ್ಲ ಕಡೆಯೂ ಚಿತ್ರಮಂದಿರಗಳಲ್ಲಿ ಓಡಿ ಯಶಸ್ಸು ಕಾಣಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ. Good luck.
Thank you sir, thank you, thank you sir. ನಿಮಗೇನು ಅನ್ನಿಸ್ತು ಸಿನಿಮಾ? ಮಾತಾಡಿ. ನಿಮ್ಗೆ ಏನು ಅನ್ನಿಸ್ತು ಸಿನಿಮಾ?
ಫ್ಯಾಮಿಲಿ ನೋಡ್ಬೋದು, ಅದು ಚೆನ್ನಾಗೈತೆ super.
ಹಾಂ. Okay,
ಜಾತಿ ಭೇದ ಅವ್ರು ಹೇಳಿದ್ರಲ್ಲ, ಚೆನ್ನಾಗೈತೆ.
thank you sir, thank you. ಇದೆಲ್ಲ ಈ ರಕ್ಷಣೆ ಬಟ್ ಈ ಕಡೆ ಬನ್ನಿ. ಫಿಲಮ್ ಹೇಗಿತ್ತಪ್ಪ? ಹಾಂ, ಫಿಲಮ್ ಹೇಗಿತ್ತು? ಫಿಲಮ್ ಹೆಂಗಿತ್ತು? ನಿಮ್ಮ ಮನಸ್ಸಿಗೆ ಹೇಳ್ಕೊಳ್ಳಿ. ಹಾಂ, ಓಕೆ. ನಿಮಗೆ?
ಫಿಲಮಲ್ಲಿ ನಿಮ್ಗೆ ಏನು ಇಷ್ಟ ಆಯಿತು?
ಫಿಲಮಲ್ಲಿ ಏನು ಇಷ್ಟ ಆಯ್ತು ನಿಮ್ಗೆ?
ಓಕೆ.